ಸ್ನೇಹಿತರ, ಭಾಳಷ್ಟು ಜನಕ್ಕೆ ಇ ಟಿ ಎಫ್ ಅಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿ ದುಡ್ಡು ಮಾಡಬೇಕಂತ ಇರುತ್ತೆ. ಬಟ್ ಇ ಟಿ ಎಫ್ ಅಲ್ಲಿ ಯಾವ ಥರ ಇನ್ವೆಸ್ಟ್ಮೆಂಟ್ ಮಾಡಿ ನಾವು ದುಡ್ಡು ಮಾಡೋದಂತ ಗೊತ್ತಿರಲ್ಲ. ಬಟ್ ನಾನು ಯಾವ ಥರ ಇದರಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿ ಇದರಲ್ಲಿ ಒಂಥರ ಸ್ವಿಂಗ್ ಟ್ರೇಡಿಂಗ್ ಥರ ಮಾಡಿ ಯಾವ ಥರ ಲಾಭವನ್ನು ಗಳಿಸಿದೆ ಅಂತ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಟ್ಟಿದ್ದೇನೆ. ಇ ಟಿ ಎಫ್ ಅಂದರೆ ಏನು, ಇ ಟಿ ಎಫ್ ಮ್ಯೂಚುವಲ್ ಫಂಡ್ಗಿಂತನೂ ಉತ್ತಮ ಆಯ್ಕೆನಾ, ಇ ಟಿ ಎಫಲ್ಲಿ ಎಷ್ಟು ವಿಧಗಳಿದ್ದಾವೆ, ಇ ಟಿ ಎಫಲ್ಲಿ ಹೇಗೆ ಇನ್ವೆಸ್ಟ್ಮೆಂಟ್ ಮಾಡಿ ದುಡ್ಡು ಮಾಡೋದು ಅಂತ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸಿದ್ದೀನಿ. ಸೊ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಲಾಸ್ಟಿಗೆ ನಿಮಗೆ ಒಂದು ಸೀಕ್ರೆಟ್ ಸ್ಟ್ರಾಟಜಿ ಕೂಡ ಹೇಳಿದ್ದೀನಿ. ಸೊ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಅದನ್ನು ಅಳವಡಿಸ್ಕೊಂಡು ನೀವು ಕೂಡ ಲಾಭವನ್ನು ಮಾಡ್ಕೊಳ್ಳಿ. ಇದು ಯಾವುದೇ ಥರದ ಬೈಸಲ್ ರೆಕಮೆಂಡೇಷನ್ ಆಗಿರುವುದಿಲ್ಲ. ಸ್ನೇಹಿತರೆ, ಇ ಟಿ ಎಫ್ ಅಂದರೆ ಎಕ್ಸ್ಚೇಂಜ್ ಟ್ರೇಡೆಡ್ ಫಂಡ್ ಅಂತ. ಸೊ ಎಕ್ಸ್ಚೇಂಜ್ ಟ್ರೇಡೆಡ್ ಫಂಡ್ ಅಂದರೆ ಏನು? ಸಿಂಪಲ್ ಲ್ಯಾಂಗ್ವೇಜಲ್ಲಿ ಹೇಳ್ಬೇಕಂದ್ರೆ ಇದೊಂದು ಸ್ಟಾಕ್ ಮತ್ತು ಮ್ಯೂಚುವಲ್ ಫಂಡ್ನ ಕಾಂಬಿನೇಷನ್ ಆಗಿದೆ. ಸೊ ಇನ್ನೂ ಸರಳ ಭಾಷೆಯಲ್ಲಿ ಹೇಳಬೇಕಂದ್ರೆ ಇ ಟಿ ಎಫ್ ಒಂಥರ ಮಿರರ್ ಇದ್ದಂಗೆ.
ಈ ಪ್ರಪಂಚ ಒಂದ್ ಮಿರರ್ ಇದ್ದಂಗೆ.
ನಿಫ್ಟಿ ಫಿಫ್ಟಿ ಸ್ಟಾಕ್ಗಳು ಮೇಲೆ ಹೋದರೆ ಇ ಟಿ ಎಫ್ ಮೇಲೆ ಹೋಗುತ್ತೆ, ನಿಫ್ಟಿ ಕೆಳಗೆ ಬಿದ್ದರೆ ಇ ಟಿ ಎಫ್ ಕೆಳಗೆ ಬೀಳುತ್ತೆ. ನೀವು ಸ್ಟಾಕ್ಸ್ಗಳಲ್ಲಿ ಏನು ಮಾಡ್ತೀರಾ, Reliance, S B I, H D F C ಒಂದೊಂದೇ ಸ್ಟಾಕ್ಸ್ಗಳನ್ನು ತಗೋತೀರಾ. ಅದೇ ಅಂದರೆ ನಿಮಗೆ ಇವೆಲ್ಲ ಸ್ಟಾಕ್ಗಳು ಎಟ್ ಎ ಟೈಮ್ ಅಷ್ಟು ಸ್ಟಾಕ್ಸ್ ಬೇಕಾದರೆ ಈ Nifty fifty E T F ತೊಗೊಂಬಿಟ್ರೆ ಸಾಕು. ಈ ಐವತ್ತು ಸ್ಟಾಕ್ಗಳು ನಿಮ್ಮ ಇ ಟಿ ಎಫ್ ಅಲ್ಲಿ ಇರ್ತಾವೆ. ನಿಮ್ಮ ನಿಫ್ಟಿ ಮ್ಯಾಲೆ ಹೋದ್ರೆ ಇ ಟಿ ಎಫ್ ಮೇಲೆ ಹೋಗತ್ತೆ, ನಿಫ್ಟಿ ಕೆಳಗೆ ಬಿದ್ದರೆ ಇ ಟಿ ಎಫ್ ಕೆಳಗೆ ಬೀಳ್ತೈತಿ. ಇಷ್ಟು ಸಿಂಪಲ್. ಗೋಲ್ಡ್ ಬೇಕಾದರೆ ಗೋಲ್ಡ್ ಬೀಸ್ ತೊಗೊಂಬಿಟ್ರೆ ಸಾಕು, ಗೋಲ್ಡ್ ಮೇಲೆ ಹೋದ್ರೆ ಮೀ ಇ ಟಿ ಎಫ್ ಮೇಲೆ ಹೋಗುತ್ತೆ, ಗೋಲ್ಡ್ ಕೆಳಗೆ ಬಿದ್ದರೆ ಈ gold ಇ ಟಿ ಎಫ್ ಕೆಳಗೆ ಬೀಳ್ತೈತಿ. ಇಷ್ಟು ಸಿಂಪಲ್ ಇ ಟಿ ಎಫ್ ರೀ. ಅಂದರೆ ನಿಮಗೆ ಇ ಟಿ ಎಫ್ ಅಂದರೆ ಏನೋ ಗೊತ್ತಾಯಿತು. ಇ ಟಿ ಎಫ್ ಅಲ್ಲಿ ಎಷ್ಟು ವಿಧಗಳಿದಾವೆ, ಟೈಪ್ಸ್ ಆಫ್ ಇ ಟಿ F. ಈ ಸ್ಟಾಕ್ಸ್ ಇ ಟಿ ಎಫ್ ಆಗಿರ್ಬೋದು, index sector E T F ಇದೆ, ಕಮ್ಯುನಿಟಿ ಇ ಟಿ ಎಫ್ ಇದೆ, ಬಾಂಡ್ಸ್ ಇ ಟಿ ಎಫ್ ಇದೆ, ಹಾಗೆ ಹಲವಾರು ಇ ಟಿ ಎಫ್ಗಳು ಇದರಲ್ಲಿ ಇದ್ದಾವೆ. ಇದ್ರೆ ಇ ಟಿ ಎಫ್ ಮ್ಯೂಚುವಲ್ ಫಂಡ್ಗಿಂತ ಉತ್ತಮ ಆಯ್ಕೆ ಹೇಗೆ, ಅಡ್ವಾಂಟೇಜಸ್ ಏನು ಇ ಟಿ ಎಫ್ ಇಂದ? ನಂಬರ್ ಒನ್, ಇ ಟಿ ಎಫನ್ನು ಡೈರೆಕ್ಟಾಗಿ ರಿಯಲ್ ಟೈಮಲ್ಲಿ ರಿಯಲ್ ಪ್ರೈಸಲ್ಲಿ ಬೈ ಮಾಡ್ಬೋದು. ನಂಬರ್ ಟು, ಲಿಮಿಟ್ ಆರ್ಡರ್ ಅಥವಾ ಮಾರ್ಕೆಟ್ ಆರ್ಡರ್ಗೆ ಡೈರೆಕ್ಟಾಗಿ ನಾವು ಬೈ ಮಾಡ್ಬೋದು. ನಂಬರ್ ತ್ರೀ, ಡೈರೆಕ್ಟಾಗಿ ಡೆಲಿವರಿ ಅವತ್ತಿನ ಕ್ವಾಂಟಿಟಿ ನೀವು ತೊಗೊಂಡ್ರೆ ಅಂದರೆ ಒಂದು ದಿನದಲ್ಲಿ ನಿಮ್ಮ ಅಕೌಂಟಲ್ಲಿ ಬಂದುಬೀಳುತ್ತೆ. ನೆಕ್ಸ್ಟ್, ಇ ಟಿ ಎಫ್ ಪೋರ್ಟ್ಫೋಲಿಯೋನ ನಾವು ಟ್ರಾನ್ಸ್ಪರೆನ್ಸಿ ಅಂತ ಹೇಳ್ತೀವಿ. ಅಂದರೆ ಇ ಟಿ ಎಫ್ ಪೋರ್ಟ್ಫೋಲಿಯೋನು ಕೂಡ ನೋಡ್ಬೋದು, ಯಾವೆಲ್ಲ ಸ್ಟಾಕ್ಗಳಿಗೆ ನಾವು ಇನ್ವೆಸ್ಟ್ ಮಾಡಿ. ನಿಫ್ಟಿ ಫಿಫ್ಟಿ ಅಂದರೆ ಐವತ್ತು ಸ್ಟಾಕ್ಗಳು ನಮ್ಗೆ ಕಾಣ್ತಾವೆ. ಸೊ ಇದಿಷ್ಟು ಇ ಟಿ ಎಫಲ್ಲಿ ಇನ್ವೆಸ್ಟ್ ಮಾಡುವಂಥ ಅಡ್ವಾಂಟೇಜಸ್. ಹಾಗಿದ್ರೆ ನೆಕ್ಸ್ಟ್ ಸ್ನೇಹಿತರೆ, ಇಲ್ಲೇ ಕೂತ್ಕೊಂಡು ಫಾರಿನ್ನಲ್ಲಿ ಇರುವಂಥ ಸ್ಟಾಕ್ಗಳಿಗೆ ನೀವು ಇನ್ವೆಸ್ಟ್ ಮಾಡ್ಬೇಕಂದ್ರೆ Facebook, Amazon, Netflix, Google, Nvidia ಆಗಿರ್ಬೋದು, ಈ ಥರ ಹತ್ತು ಕಂಪ್ನಿಗಳಿಗೆ ನೀವು ಇನ್ವೆಸ್ಟ್ ಮಾಡ್ಬೇಕಂದ್ರೆ ಬೆಸ್ಟ್ ಮಪಾಂಗ್ ಇ ಟಿ ಎಫ್. ಮಪಾಂಗ್ ಇ ಟಿ ಎಫ್ಗೆ ಇನ್ವೆಸ್ಟ್ ಮಾಡಿದ್ರೆ ಸಾಕು ನೀವು. ಅಲ್ಲಿ ಫಾರಿನ್ ಕಂಪ್ನಿಗಳು ಏನಾರ ಮ್ಯಾಲೆ ಹೋದ್ರೆ ನಿಮ್ಮ ಮಪಾಂಗು ಮ್ಯಾಲೆ ಹೋಗತಿ, ಅಲ್ಲಿ ಫಾರಿನ್ ಕಂಪನಿ ಬಿದ್ದರೆ ನಿಮ್ಮ ಮಪಾಂಗು ಕೆಳಗೆ ಬೀಳ್ತತಿ. ಎಷ್ಟು ಬೆಸ್ಟ್ ಆಪ್ಷನ್ ಇದಲ್ರಿ. ಇಲ್ಲೇ ಕೂತ್ಕೊಂಡು ನೀವು ಫಾರಿನ್ ಟಾಪ್ ಕಂಪ್ನಿಗಳಿಗೆ ರೀ, ಅವು ಟಾಪ್ ಕಂಪ್ನಿಗಳಿಗೂ ಇನ್ವೆಸ್ಟ್ ಮಾಡ್ಬೋದು. ಅದಕ್ಕೆ ಹೇಳಿನ್ರಿ ನಾನು, ಇ ಟಿ ಎಫ್ಗಳು ಏನದಾವಲ್ಲ ಇವು ಮ್ಯೂಚುವಲ್ ಫಂಡ್ಗಿಂತನೂ ಉತ್ತಮ ಆಯ್ಕೆ ಅಂತೇಳಿ.
ಸೊ ಸ್ನೇಹಿತರೆ, ಹಾಗಿದ್ರೆ ನಾನು ಯಾವ ಥರ ಇದರಲ್ಲಿ ಲಾಭವನ್ನು ಗಳಿಸಿದೆ, ಈ ಇ ಟಿ ಎಫಲ್ಲಿ ಸ್ವಿಂಗ್ ಟ್ರೇಡಿಂಗ್ ಮಾಡೋದ್ರ ಮುಖಾಂತರ ನಾನು ಯಾವ ಥರ ಲಾಭ ಗಳಿಸಿದೆ. ಇಲ್ಲಿ ನೋಡ್ತಾ ಇದ್ದರೆ Nippon India silver E T F ಇದಾಗಿದೆ. ಸೊ ಈ silver ಇ ಟಿ ಎಫಲ್ಲಿ ಗೋಲ್ಡ್ ಆಗಿರ್ಬೋದು, ಸಿಲ್ವರ್ ಆಗಿರ್ಬೋದು, ಇದರಲ್ಲಿ ಯಾವ ಥರ ನಾನು ಸ್ವಿಂಗ್ ಟ್ರೇಡಿಂಗನ್ನು ಮಾಡಿ ನಾನು ಲಾಭ ಯಾವ ಥರ ಗಳಿಸಿದೆ ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಇದನ್ನು ನೀವು ಕೂಡ ಯೂಸ್ ಮಾಡ್ಬೋದು. ಸಿಂಪಲ್ ಸ್ಟ್ರಾಟಜಿ ಇದೆ. ಸೊ ಈ ಥರ ಭಾಳಷ್ಟು ಸ್ಟ್ರಾಟಜಿಗಳನ್ನ ಯೂಸ್ ಮಾಡ್ತಾ ಇರ್ತೀನಿ, ಅದರಲ್ಲಿ ಇದೊಂದು. ಸೊ ನೀವು ನೋಡ್ತಾ ಇದ್ದೀರಲ್ಲಿ ಏನಿಲ್ಲ ಸ್ನೇಹಿತರೆ, ನಾವು ಯಾವ ಟ್ರೆಡಿಷ್ನಲ್ ಮೆಥಡ್ ಏನಿದೆ ಅಲ್ಲಿ ಏನು ಮಾಡ್ತಾರೆ, ಗೋಲ್ಡು ಸಿಲ್ವರು ರ್ಯಾಲಿ ಮಾಡುತ್ತೆ, ಕೆಳಗೂ ಕೂಡ ಬೀಳುತ್ತೆ, ಕೆಳಗೆ ಬಿದ್ದಾಗ ತೊಗೋಬೇಕು ನಾವು ಅಂತೇಳಿ ಎಲ್ಲರ ಜನ ಹೋಗಿ ಕೆಳಗಿದ್ದಾಗ ತೊಗೋತಾರೆ. ನಾವು ಮಾರ್ಕೆಟಲ್ಲಿ ಅದನ್ನೇ ಮಾಡಬೇಕು. ನೋಡಿ, ಒಂಥರ ರ್ಯಾಲಿ ಕೊಡ್ತತಿ, ಮಾರ್ಕೆಟ್ ಮೇಲೆ ಹೋದಾಗ ನಾವು ತೊಗೋಂಗಿಲ್ಲ, ಕೆಳಗೆ ಕರೆಕ್ಷನ್ ಕೊಟ್ಟಾಗ, ಕೆಳಗೆ ಕರೆಕ್ಷನ್ ಆದಾಗ ನಾವು ಎಂಟ್ರಿ ಆಗ್ತೀವಿ ಸ್ನೇಹಿತರೆ. ಇಲ್ಲಿ ನೀವು ನೋಡ್ತಾ ಇದ್ದೀರಾ ಕ್ಲಿಯರಾಗಿ ನಿಮಗೆ ಈಗ ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ಏನಿಲ್ಲ ಸ್ನೇಹಿತರೆ, ಸಿಂಪಲ್ಲು. ಮಾರ್ಕೆಟ್ ಒಂದು ರ್ಯಾಲಿ ಕೊಡ್ತು, ಇಲ್ಲಿ ನೋಡ್ತಾ ಇದ್ದೀರಾ ಒಂದು ರ್ಯಾಲಿಯನ್ನು ಕೊಡ್ತು ಮಾರ್ಕೆಟ್. ಈ ಟೈಪ್ ಕರೆಕ್ಷನನ್ನು ಕೂಡ ಆಯಿತು. ಕರೆಕ್ಷನ್ ಆಗಿ ಟ್ರೆಂಡ್ ಲೈನ್ ಬ್ರೇಕ್ ಆದಾಗ ನಾನು ಎಂಟ್ರಿ ತೊಗೋತೀನಿ. ಸೊ ಅದಕ್ಕಾಗಿ ನಾನು ಮೇನ್ ಯೂಸ್ ಮಾಡೋದು ಎಲ್ಲಿ ಮಟ್ಟ ಕರೆಕ್ಷನ್ ತೊಗೊಂಡಿದೆ ಇದು ಅಂತೇಳಿ ನಾನು ತಿಳ್ಕೊಬೇಕಾದ್ರೆ ಎಫ್ ಐ ಬಿ ಟೂಲ್ ಬರುತ್ತೆ. ಸೊ ಎಫ್ ಐ ಬಿ ಟೂಲನ್ನು ಹಾಕ್ಕೊಂಡು ಎಲ್ಲಿವರೆಗೂ ಕರೆಕ್ಟಾಗಿ ಕರೆಕ್ಷನ್ ಆಗಿದೆ, ಇದು ಗೋಲ್ಡನ್ ಜೂನಿಗೆ ಬಂದಾಗಿದೆಯಾ, ಪಾಯಿಂಟ್ ಫೈವ್ ಪಾಯಿಂಟ್ ಸಿಕ್ಸ್ ಏನು ಅಂತಾರೆ, ಗೋಲ್ಡನ್ ಜೂನ್ ಅಂತ ಏನು ಕರೀತಾರೆ. ಸೊ ಆ ಗೋಲ್ಡನ್ ಜೂನಿಂದನೇ ಇದು ರಿಟರ್ನ್ ಆಗಿದೆ ಅಂತ ನೋಡ್ತೀನಿ. ಇದು ನೋಡ್ತಾ ಇರ್ಬೋದು, ಇಲ್ಲಿ correct exact point five point ಸಿಕ್ಸ್ಗೆ ಬಂದು ಇದು ರಿವರ್ಸಲ್ ಆಗ್ತಾ ಇದೆ. ಸೊ ಇಷ್ಟು ಸಾಕು ನನಗೆ. ಪಾಯಿಂಟ್ ಫೈವ್ ಪಾಯಿಂಟ್ ಸಿಕ್ಸ್ ಜೂನಿಗೆ ಬಂದು ರಿವರ್ಸಲ್ ಆಗಬೇಕು. ಅಲ್ಲಿಂದ ಇದು ಟ್ರೆಂಡ್ ಲೈನನ್ನು ಬ್ರೇಕ್ ಮಾಡಿದ ಮೇಲೆ ಒಂದು ಪಾಸಿಟಿವ್ ಕ್ಯಾಂಡಲ್ ಆಗಿ ಟ್ರೆಂಡ್ ಲೈನ್ ಬ್ರೇಕ್ಔಟ್ ಕೊಟ್ಟ ಮೇಲೆ ನಾನು ಎಂಟ್ರಿಯನ್ನು ಪ್ಲ್ಯಾನ್ ಮಾಡ್ತೀನಿ. ಸೊ ಇಲ್ಲಿ ನೋಡಿ ಎಕ್ಸಾಕ್ಟಾಗಿ ನಿಮ್ಗೆ ತೋರಿಸ್ತೀನಿ. ಇಲ್ಲಿ ಎಂಟ್ರಿ ಪ್ಲ್ಯಾನನ್ನು ಮಾಡಿದೆ ನಾನು. ಸೊ ಇಲ್ಲಿ ಎಂಟ್ರಿ ಪ್ಲ್ಯಾನ್ ಮಾಡಿದ ಮೇಲೆ ಈ ಥರ ಮಾರ್ಕೆಟು ರ್ಯಾಲಿಯನ್ನು ಕೊಡ್ತು ಸ್ನೇಹಿತರೆ. ನೋಡಿ ಮೇಲೆ ಹೋಗಿದೆ. ಇಲ್ಲಿಂದ ಎಷ್ಟು ಪರ್ಸೆಂಟ್ ಹೋಗಿರ್ಬೋದು ನಿಮಗೆ ಕೂಡ ತೋರಿಸ್ತೀನಿ ನಾನು. ಆರಾಮ್ ನೀವು ಏನು ಇಲ್ಲ ಅಂದ್ರೂ ಕೂಡ ನಿಮಗೆ ಸಿಕ್ಸ್ ಸೆವೆನ್ ಪರ್ಸೆಂಟು ಅವೆಲ್ಲ, ಬಟ್ ಸೆವೆಂಟೀನ್ ಪರ್ಸೆಂಟ್ ರಿಟರ್ನ್ ಕೊಟ್ಟಿದೆ ಸ್ನೇಹಿತರೆ. ಇದು seventeen percent enough for you. So ಇಷ್ಟು ಪರ್ಸೆಂಟ್ ರಿಟರ್ನ್ ಕೊಟ್ಟರೆ ಮತ್ತೇನು ಬೇಕು? ಸೊ ಇದೇ ಥರ ಈ ಸಿಂಪಲ್ ಸ್ಟ್ರಾಟಜಿ. ಮತ್ತು ನೆಕ್ಸ್ಟ್ ನೀವು ನೋಡ್ತಾ ಇರ್ಬೋದು ಇಲ್ಲಿ ಸೈಡ್ ವೇಸ್ ಆಗಿದೆ ಮಾರ್ಕೆಟು, ಟೋಟಲ್ ಸೈಡ್ ವೇಸ್ ಆಗಿದೆ ನೀವು ಹೇಳ್ಬೋದು. ಬಟ್ ಇಲ್ಲಿಯೂ ಕೂಡ ಹಿಂದ್ಗಡೆನೂ ಕೂಡ ಇಲ್ಲಿ ನೋಡಿ ನೀವು ಸೈಡ್ ವೇಸ್ ಆಗಿದೆ. ಇಲ್ಲಿ ಹಿಂದ್ಗಡೆ ನೀವು ರ್ಯಾಲಿ ಕೊಟ್ಟಿದೆ, ರ್ಯಾಲಿ ಕೊಟ್ಟು ಸೈಡ್ ವೇಸ್ ಆಗಿದೆ. ಇಲ್ಲಿ ಕೂಡ ಎಂಟ್ರಿ ತೊಗೋಬೋದಿತ್ತಲ್ಲ ಅಂತೇಳಿ. ಎಸ್, ಆಬ್ವಿಯಸ್ಲಿ ತೊಗೋಬೋದು. ಇಲ್ಲಿ ಕೂಡ ನೀವು ಇಲ್ಲಿಂದ ಎಫ್ ಐ ಬಿ ಟೂಲ್ ಹಾಕಿ ನೋಡಿ, ಎಫ್ ಐ ಬಿ ಟೂಲ್ ಇಲ್ಲಿಂದ ನೀವು ಇಲ್ಲಿವರೆಗೂ ಡ್ರಾ ಮಾಡಿದರೆ ಲೋ ಟು ಹೈ. ಸೊ ಏನಿದೆ correct exact point five June, point five point six June ಏನಿದೆ ಆ ಜೂನಿಂದನೇ ಎಕ್ಸಾಕ್ಟಾಗಿ ರಿವರ್ಸಲ್ ಆಗ್ತಾ ಇದೆ ಸ್ನೇಹಿತರೆ. ನೀವು ಏನು ನೋಡ್ತಾ ಇದ್ರೆ ಇಲ್ಲಿ ಜಸ್ಟ್ ನೀವು ನೋಡಿ ಟ್ರೆಂಡ್ ಲೈನ್ ಕೂಡ ಬ್ರೇಕ್ಔಟ್ ಆಗಿದೆ. ಟ್ರೆಂಡ್ ಲೈನ್ ನಾನು ಟ್ರೆಂಡ್ ಲೈನ್ ಬ್ರೇಕ್ಔಟ್ ಆಗಿದ್ದು ನಾನು ಎಂಟ್ರಿ ತೊಗೋತೀನಿ. ಸೊ ಟ್ರೆಂಡ್ ಲೈನ್ ಬೇಕಾದ್ರೆ ಎಂಟ್ರಿ ತೊಗೊಂಡೆ. ಸೊ ಎಂಟ್ರಿ ತೊಗೊಂಡ್ರೆ ಸ್ವಲ್ಪ ಮೇಲ್ಗಡೆ ಹೋಗಿ ವಾಪಸ್ ರಿಟರ್ನ್ ಬಂತು ಸ್ನೇಹಿತರೆ. ನೀವೇನು ನೋಡ್ತಾ ಇದ್ದರೆ ಎಫ್ ಐ ಬಿ ಇಲ್ಲಿಂದ ಇಲ್ಲಿವರೆಗೂ ಡ್ರಾ ಮಾಡಿದ್ದೆ ನಾನು. ಸೊ ಇದು ಕರೆಕ್ಟ್ ಪಾಯಿಂಟ್ ಫೈವ್ ಮತ್ತು ಪಾಯಿಂಟ್ ಸಿಕ್ಸ್ ಜೂನ್ಗೆ ರಿಟರ್ನ್ ಆಗಿದೆ, ಅದಕ್ಕಿಂತ ಕೆಳಗೆ ಹೋಗಿಲ್ಲ ಮಾರ್ಕೆಟ್. ಅಲ್ಲಿಂದ ಬ್ರೇಕ್ಔಟ್ ಕೊಟ್ಟು ಸ್ವಲ್ಪ ಮೇಗೋಗಿ ಸೈಡ್ ವೇಸ್ ಆಗಿಬಿಡ್ತು ಸ್ನೇಹಿತರೆ ಸ್ನೇಹ ಇದು ಸ್ಟಾಕು. ಸೊ ಅಲ್ಲಿಂದ ನೀವು ಅಬ್ಸರ್ವ್ ಮಾಡಿದರೆ ಕರೆಕ್ಟ್ ಅದೇ ಝೂನಿಂದ ಇದು ರಿವರ್ಸಲ್ ಆಗಿದೆ. ಸೊ ಯಾವ ಅಲ್ಲಿಂದ ಇನ್ನೂ ಕೆಳಗೆ ಬಂದರೆ ಬರಲಿಲ್ಲ. ಇಲ್ಲಿ ನೋಡ್ಬೋದು ನೀವು ಅದೇ ಝೂನಿಂದ ರಿವರ್ಸಲ್ ಸ್ಟಾರ್ಟ್ ಆಗಿದೆ ಸ್ನೇಹಿತರೆ ಇದು. ಸೊ ಅಂದರೆ ಏನು, ಎಫ್ ಐ ಬಿ ನೀವು ಯೂಸ್ ಮಾಡಿ ಕರೆಕ್ಟಾಗಿ ಡ್ರಾ ಮಾಡಿದರೆ ಮತ್ತು ಈ ಥರ ಟ್ರೆಂಡ್ ಲೈನನ್ನು ಯೂಸ್ ಮಾಡಿಕೊಂಡು ಟ್ರೆಂಡ್ ಲೈನ್ ಬ್ರೇಕ್ಔಟ್ ಆದಾಗ ಎಂಟ್ರಿ ತೊಗೊಂಡ್ರೆ ನಿಮಗೆ ಒಳ್ಳೆ ರಿಟರ್ನನ್ನು ಕೊಡುತ್ತೆ ಸ್ನೇಹಿತರೆ ಇದು. ಸೊ ನೀವು ನೋಡ್ತಾ ಇರ್ಬೋದು ಇಲ್ಲಿ ಇದೇ ಇದೇ ಸೇಮ್ ಝೂನನ್ನು ನಾನು ಎಕ್ಸ್ಟೆಂಡ್ ಮಾಡಿದರೆ ನಿಮ್ಗೆ ಕಾಣ್ತಾ ಇದೆ ಇದೆ point five point six June ಅಂದರೆ ರಿವರ್ಸಲ್ ಆಗಿದೆ ಸ್ನೇಹಿತರೆ. ಇದು ಎಫ್ ಐ ಬಿ ಏನು ಡ್ರಾ ಮಾಡಿದ್ವಿ ನಾವು, ಅದೇ ಝೂನಿಂದ ಇದೇನಾಗ್ತಾ ಇದೆ ನೋಡಿ, ಮಲ್ಟಿಪಲ್ ಟೈಮ್ಸ್ ಇಲ್ಲಿಂದಾನೇ ಇದು ಏನಾಗಿದೆ ಸಪೋರ್ಟ್ ತೊಗೊಂಡು ಮಾರ್ಕೆಟ್ ಮೇಲೆ ಹೋಗಿದೆ. ಹೋಗುವಾಗ ಟ್ರೆಂಡ್ ಲೈನ್ ಬ್ರೇಕ್ಔಟ್ ಆದಾಗ ನಾನು ಇಲ್ಲಿ ಎಂಟ್ರಿ ಪ್ಲ್ಯಾನ್ ಮಾಡ್ತೀನಿ. ನಂಗೆ ಟ್ರೆಂಡ್ ಲೈನು ಬ್ರೇಕ್ ಆಗೋದು ಇಂಪಾರ್ಟೆಂಟ್ ಇದೆ.
ಜೊತೆಗೆ ಎಫ್ ಐ ಬಿ ಕೂಡ ಕನ್ಫರ್ಮೇಷನ್ ಕೊಡುತ್ತೆ. ಸೊ ಅದಾದಮೇಲೆ ಎಂಟ್ರಿ ತೊಗೊಂಡ್ರೆ ಈ ಥರ ರ್ಯಾಲಿ ನಿಮಗೆ ನೋಡಲಿಕ್ಕೆ ಸಿಗುತ್ತೆ ಸ್ನೇಹಿತರೆ. ಸೊ ಇದು ಸಿಂಪಲ್ ಸ್ಟ್ರಾಟಜಿ. ನೀವು ಇಲ್ಲಿಂದ ನೋಡ್ಬೋದು ಎಷ್ಟು ಪರ್ಸೆಂಟ್ ಇದು ಹೋಗಿರ್ಬೋದು ಅಂತ ಅಂದ್ಕೊಳ್ತೀರಾ ಸ್ನೇಹಿತರೆ. ನೀವು ಇಲ್ಲಿಂದ ನೀವು ಕ್ಯಾಲ್ಕುಲೇಟ್ ಮಾಡಿದರೆ ಅರೌಂಡ್ ಇದು ಏಯ್ಟೀನ್ ಪರ್ಸೆಂಟ್ ರಿಟರ್ನನ್ನು ನಿಮಗೆ ಕನ್ಫರ್ಮ್ ಆಗಿ ಕೊಟ್ಟಿದೆ ಸ್ನೇಹಿತರೆ. ಸೊ ಇದೇ ಥರ ನೀವು ನೀವು ಕೂಡ ಗೋಲ್ಡು silver ಇ ಟಿ ಎಫಲ್ಲಿ ಈ ಸ್ಟ್ರಾಟಜಿಯನ್ನು ಯೂಸ್ ಮಾಡಿಕೊಂಡು ನೀವು ಪ್ರಾಫಿಟನ್ನು ಮಾಡ್ಕೋಬೋದು ಸ್ನೇಹಿತರೆ.
ಸ್ನೇಹಿತರೆ, ಈ ಸ್ಟ್ರಾಟಜಿಯನ್ನು ಬ್ಯಾಕ್ ಟೆಸ್ಟ್ ಮಾಡಿ ಬ್ಯಾಕ್ ಟೆಸ್ಟ್ ಮಾಡಿ ನೀವು ಪ್ಲಾನ್ ಮಾಡಿದರೆ ಒಳ್ಳೆ ರಿಸಲ್ಟನ್ನು ಪಡಿಬೋದು. ಓಕೆ ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾಗಿದ್ದರೆ ಒಂದು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ.